ಗೋಕಾಕ್ ನಗರದಲ್ಲಿ ನವರಾತ್ರಿ ನಿಮಿತ್ತ 5 ದಿನದ ದುರ್ಗಾಮಾತಾ ದೌಡ್ ನೂರಾರು ಭಕ್ತರೊಂದಿಗೆ ಭಕ್ತಿ ಭಾವದಲ್ಲಿ ಅದ್ದೂರಿಯಾಗಿ ಜರುಗಿತು. ಹಿಂದೂ ಸಂಸ್ಕೃತಿಯ ಭಾವೈಕ್ಯತೆಯನ್ನ ಸಾರುವ ದುರ್ಗಾಮಾತಾ ದೌಡ್ ಗೋಕಾಕ್ ನಗರದ ಯಲ್ಲಮ್ಮ ದೇವಸ್ಥಾನದಿಂದ ಆರಂಭಗೊಂಡು ಕನಗಾವಿ ಗಲ್ಲಿ, ಶ್ರೀ ಪಟಗುಂದಿ ಮಾರುತಿ ದೇವಸ್ಥಾನ, ಭಗತ್ ಸಿಂಗ್ ವೃತ್ತ, ಶ್ರೀ ವಾಲ್ಮೀಕಿ ವೃತ್ತ, ಜೋಡಟ್ಟಿ ಪ್ಲಾಟ್, ಎಪಿಎಂಸಿ, ಉಪ್ಪಾರ್ ಗಲ್ಲಿಯ ಶ್ರೀ ಯಲ್ಲಮ್ಮ ದೇವಸ್ಥಾನದಲ್ಲಿ ಸಂಪನ್ನಗೊಂಡಿತು. ದಾರಿಯುದ್ದಕ್ಕೂ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಜೈಕಾರದ ಘೋಷಣೆ ಕೂಗುತ್ತಾ ಸುವಾಸಿನಿಯರು ಆರತಿ ಬೆಳಗಿ ದೌಡನ್ನ ಸ್ವಾಗತಿಸಿದರು.
ಪ್ರಸಾದ್ ಮುಂದೋಡ.
ಇನ್ನು ಬಾಲಕರು ದೌಡಿನಲ್ಲಿ ಭಗವಾ ಧ್ವಜ, ಸೇರಾ, ಶ್ವೇತವರ್ಣದ ವೇಷಭೂಷಣ ತೊಟ್ಟು ನೂರಾರು ಯುವಕರು ದೌಡಿನಲ್ಲಿ ಗಮನ ಸೆಳೆದರು. ದೌಡ ಆಗಮಿಸುವ ಮಧ್ಯಮಾರ್ಗದಲ್ಲಿ ಹಿಂದುತ್ವದ ಬಗ್ಗೆ ಛಾಪು ಮೂಡಿಸಿದ ಚಾವಾ ಚಲನಚಿತ್ರದ ನಟನೆ ಎಲ್ಲರ ಗಮನ ಸೆಳೆಯಿತು. ದೇಶ ಮತ್ತು ಧರ್ಮ ಜಾಗೃತಿಗಾಗಿ ಗೋಕಾಕ್ದಲ್ಲಿ ದುರ್ಗಾಮಾತಾ ದೌಡ್ ಆಯೋಜನೆಯನ್ನ 10 ವರ್ಷಗಳಿಂದ ಇಲ್ಲಿನ ಯುವಕರು ಆಯೋಜನೆ ಮಾಡುತ್ತಾ ಬಂದಿದ್ದು, ದೌಡ್ ನೋಡಿ ಕಣ್ತುಂಬಿಕೊಳ್ಳಲು ಹಳ್ಳಿಗಳಿಂದ ನೂರಾರು ಜನರು ಬೆಳಗಿನ ಜಾವ ಆಗಮಿಸಿದ್ರು. 5 ದಿನ ದುರ್ಗಾಮಾತಾ ದೌಡಿನಲ್ಲಿ ನಾಯಿ ಮರಿ ಬಾಕಿ. ಮನುಷ್ಯರೇ ದೌಡಿನಲ್ಲಿ ಭಾಗಿಯಾಗಲು ಹಿಂದೇಟು ಹಾಕುತ್ತಿರುವಾಗ ಸತತ 5 ದಿನಗಳಿಂದ ದುರ್ಗಾಮಾತಾ ದೌಡಿನಲ್ಲಿ ನಾಯಿ ಮರಿ ಭಾಗಿಯಾಗಿದ್ದು ವಿಶೇಷವಾಗಿದೆ. ಎಲ್ಲರಂತೆ ನಾಯಿ ಮರಿ ಕೂಡ ಸಾಲಿನಲ್ಲಿ ನಡೆದು ಮನುಷ್ಯರ ಭಕ್ತಿಯನ್ನೇ ಮೀರಿಸುವಂತಿದೆ. ನಾಯಿ ಮರಿ ಭಕ್ತಿ ಶ್ರದ್ಧೆ. ಸುಮಾರು 5 ಕಿಲೋಮೀಟರ್ನಷ್ಟು ದೌಡಿನಲ್ಲಿ ಭಾಗಿಯಾಗಿ ನಡೆದು ಮನುಷ್ಯರು ನಾಚುವಂತೆ ಮಾಡಿದೆ ನಾಯಿ ಮರಿ. ದೌಡಿನಲ್ಲಿ ಭಾಗಿಯಾದ ಈ ನಾಯಿ ಮರಿ ಹಿಂದಿನ ಜನ್ಮದಲ್ಲಿ ದೌಡಿನಲ್ಲಿ ಭಾಗಿಯಾಗಿದ್ದು, ಅದಕ್ಕೆ ಈಗ ಗೋಕಾಕ್ ದೌಡಿನಲ್ಲಿ ಭಾಗಿಯಾಗಿದೆ ಎಂದು ಜನ ಮಾತನಾಡಿಕೊಳ್ಳುತ್ತಿರುವುದು ನಿಜ ಅಂದ್ರೂ ತಪ್ಪೇನಿಲ್ಲ.
ಏ ಬಂದೈತ್ಲ ಇದು ಮಾಡ್ತಾನೆ. ಅಲ್ಲಿಂದ ಬಂದೈತೆ ಅದು ಬೆಳಗಿರಾಗ.
ನಮ್ ಕೂಡ ಬರ್ತಿದ್ರಿ ಅಂಕಲ್ ರೀ.
ಹಾ, ನೋಡ, ನಿನ್ ಜೋಡಿ ಬರ.
ಅಂಕಲ್ ಹತ್ರ ಬಿಡ್ತೀವಿ.
Manohar Megeri, KMM Kannada news, Gokak.